Jyotiba ನಾವನ ಚಾಂಗ ಬಲೋ ಹೆಂಗ್ ಬರ್ಸ್ತಾ ಕಾಕ. ನಮಸ್ಕಾರ ಎಲ್ಲರಿಗೂ. ನಾವಿವತ್ತ wadi ratnagiri ಒಳಗಿರುವಂತ ನಮ್ಮ ಮನೆ ದೇವ್ರ ಅಂದ್ರ Jyotiba ದೇವಸ್ಥಾನಕ್ಕೆ ಹೊಂಟೇವಂತ್ರಿ. ಅದ ದಾರಿ ಒಳಗ ಇಲ್ಲೇ ಪಟ್ಟಣ ಕಡೋಲಿ ಒಳಗ ವಿಠ್ಠಲ ಬೀರದೇವರ ದೇವಸ್ಥಾನ ಐತಿ. ಆ ವಿಠ್ಠಲ ಬೀರದೇವರ ದೇವಸ್ಥಾನವನ್ನ ನೋಡ್ಕೊಂಡ್ ಬರೋಣ ಅಂತ ಬರ್ರಿ. ಏ ಸಿಯಾರಾಮ್ ಸಿಯಾರಾಮ್ ದೇವರ ಕುದುರೆಗಳದಂತ ನೋಡ್ಕೊಂಡ್ ಬರೋಣ ಬರ್ರಿ. ಮಸ್ತ್ ಐತಿ ಗುಡಿ. ಫ್ಯಾಮಿಲಿ ಜೊತೆ ಬಂದೇವ್ ನೋಡ್ರಿ ನಾವಿವತ್ತು. ಸಿಯಾ ವಿಠ್ಠಲ್ ದೇವರ ದರ್ಶನ ಮಾಡ್ಕೊಂಡ್ವಿ. ನೆಕ್ಸ್ಟ್ ಈಗ ನಾಷ್ಟ ಮಾಡ್ಕೊಂಡ wadi ratnagiri ಹೋಗೋಣ ಅಂತ ಬರ್ರಿ. ಇಲ್ಲ ನಾಷ್ಟಾ ಸೆಂಟರ್.
ಇವತ್ತಿನ ಫುಲ್ ರಶ್ ಐತಿಪ್ಪ. ಹೆಂಗೈತಿ ರಶ್? ಮಸ್ತ್ ಐತಿಲ್ಲ ರಶ್? ದೇವಸ್ಥಾನದಾಗ ರಶ್ ಇರೋದ್ರಿಂದ ನಾವು ನಮ್ಮ ಮನೆ ಪೂಜಾರಿಗಳು ದೇವಸ್ಥಾನದ ಪೂಜಾರಿ ಮನೆಗೆ ಹೊಂಟೇವಿ. ಮನೆಗೆ ಹೋಗಿ ಫ್ರೆಶ್ ಅಪ್ ಎಲ್ಲ ಆಗಿ ಮಾಡಿ ದೇವಸ್ಥಾನಕ್ಕೆ ಬರೋಣ ಅಂತ ಬರ್ರಿ. ಎಲ್ಲ ಫುಲ್ ಗುಲಾಲ್ ಕಲರ್ ನೋಡು, ಗುಲಾಬಿ ದೇವಸ್ಥಾನ ಫುಲ್ ಎಲ್ಲ ಗುಲಾಬಿ ಕಲರ್.
ದಕ್ಷಿಣ ಭಾಗದ ರಾಜ ಅಂತನ ಹೆಸರುವಾಸಿಯಾಗಿರುವ ನಮ್ಮನೆ ದೇವರ ಜ್ಯೋತಿಬಾಗ್ ಬಂದೇವ್ರಿ. ತೋಪ್ ಏನೈತಲ್ಲ, ಇದನ್ನ ಪ್ರತಿ ವರ್ಷ ಜಾತ್ರಿ ಟೈಮ್ದಾಗ ಹಾರಿಸ್ತಾರ. ಮತ್ತೆ ಪ್ರತಿ ವರ್ಷ ಜಾತ್ರಿ ಟೈಮ್ ಒಳಗ ಇಲ್ಲಿ ಕಂಪಲ್ಸರಿ ಮಳಿ ಆಗತೈತಿ.
ವಾವ್. ಸಂಡೇ ಇರೋದ್ರಿಂದ ಇವತ್ತ ದೇವಸ್ಥಾನ ಫುಲ್ ರಶ್ ಐತಿ. ನಂಬರ್ ಸಿಗೋದಂತೂ ಡೌಟ್ ಅಂತ ಹೇಳ್ಬೋದು. ಯಾಕಂತಂದ್ರ ನಂಬರ್ ತೋರಿಸ್ತೀನಿ ನಿಮಗೆ ಕ್ಯೂ ಎಷ್ಟೈತಿ ಅಂತಂದೀಗ. ಅಬ್ಬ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  ಅಲ್ಲಂತೂ ಅಲ್ಲಂತೂ ಜನ ಸಾಗರ. ಅಯ್ಯೋ ನಂಬರ್ ನೋಡು, ನಂಬರ ಎಷ್ಟು ರಶ್, ನಂಬರ್ ಹತ್ತಂಗಿಲ್ಲ ಇವತ್ತು.
ಇವತ್ತು ರವಿವಾರ ಐತಿ.
ಮುಖ ದರ್ಶನ ಇವತ್ತು
ಇವತ್ತು ರವಿವಾರ ಐತನ್ ರಶ್ ಐತಿ ಇವತ್ತು.
ಫುಲ್ ಎಲ್ಲ ಗುಲಾಲ್ ನೋಡು,
ಜಾತ್ರೆ ಇದ್ದಾಗ ಜಾತ್ರೆ ಇದ್ದಾಗ
ಫುಲ್ ಗುಲಾಲ್ ಗುಲಾಬಿ ದೇವಸ್ಥಾನ ಇದು, ಪಿಂಕ್ ಟೆಂಪಲ್.
ಜಾತ್ರೆ ಇದ್ದಾಗ ಎಲ್ಲ ಪಿಂಕ್ ಪಿಂಕ್ ಆಗಿ ಬಿಡ್ತಾರಲ್ಲ.
ಫುಲ್ ಜಾತ್ರೆಗಂತೂ ಫುಲ್ ರಶ್ ಇವತ್ತೊಂದು. ಒಂದ್ ಲೆಕ್ಕಕ್ಕ ಸಂಡೇ ಆದ್ರೆ ಮುಂದಿನ ವಾರ ಜಾತ್ರೆ ಐತಿ. ಮತ್ತು ಹಂಗ ಹೆಂಗೈತಿ ಇವತ್ತು ರಾಮನವಮಿ ಇರೋದ್ರಿಂದ ಫುಲ್ ದೇವಸ್ಥಾನ ರಶ್ ಐತಿ. ಮುಂದಿನ ವಾರ ಅಂತೂ ಜಾತ್ರೆಗಂತೂ ಫುಲ್ ರಶ್ ಇರ್ತೈತಿ.
ಅಲ್ಲಿ ನೋಡಲ್ಲಿ ಹೆಂಗ ಆರ್ಸಕತ್ತಾರ ನೋಡಲ್ಲಿ.
ನಾ ಇಲ್ಲಿಗ್ ಬರಾತಿರೋದ ಎರಡನೇ ಸಲ. ಮದ್ವಿ ಆದಾಗ ಫಸ್ಟ್ ಟೈಮ್ ಬಂದ್ ಹೋಗಿದ್ದೆ. ಈಗ ನಮ್ ಮಗಳು ಹುಟ್ಟಿದ್ಮೇಲೆ ಇದ ಫಸ್ಟ್ ಟೈಮ್ ಬರಾತೀವಿ. ಇದಕ್ಕ ದವನ ಅಂತ ಕರೀತಾರ. ಸ್ಪೆಷಲ್ ಆಗಿ ಇದನ್ನ ಜ್ಯೋತಿಬಾಗ ಹೂವಾಗಿ ಅರ್ಪಿಸ್ತಾರ. ನಾವ್ ಹೆಂಗ ಶಿವಗ ಬಿಲ್ಪತ್ರೆ ಈ ತರ ಅರ್ಪಿಸ್ತೇವಲ್ಲ, ಆ ತರ ಇದನ್ನ ಜ್ಯೋತಿಬಾಗ ದವನ ಅಂತಿದ್ದ ಇದನ್ನ ಅರ್ಪಿಸ್ತಾರ.
ಕಾಲ್ ಹಿಂಗ ಸುಡಾತಾವ ಅಂದ್ರೆ ಒಂದು ಕಾದ ತೇವೆ ಮೇಲೆ ಕಾಲ್ ಇಟ್ಟಂಗ ಆಗದೈತಿ ಅಲ್ಲ, ಹೆಂಗ್ ಸುಡಾತಾವ ಕಾಲ? ಪಾಪ ಫುಲ್ ಬಿಸಿಲು ಕಾಲ್ ಕಾಲ್.
ಇದು ಕಟ್ಟಿಗೆ ಏನೈತಲ್ಲ, ಇದನ್ನ ನೋಡ್ತಿರ್ಬೋದು ನೀವ. ಇದನ್ನ Jyotiba ಅಂತ ಪೂಜಿಸ್ತಾರ. ಇದಕ್ಕ ನಂದಕೋಲ್ ಅಂತ ಹೇಳ್ತಾರ. ಪಲ್ಲಕ್ಕಿ ಅದೆಲ್ಲ ಇರ್ತೈತಲ್ಲ, ಆ ತರ ಇಲ್ಲೇ ಜ್ಯೋತಿಬಾದಾಗ ಈ ಕೋಲ್ನ Jyotiba ಅಂತ ನನ್ನ ಪೂಜಿಸ್ತಾರ. ಇಲ್ಲಿಗ್ ಬರುವಂತ ಭಕ್ತಾದಿಗಳೆಲ್ಲರೂ ಈ ತರ ಕಾರಿಕ ಕೊಬ್ಬರಿ ಮತ್ತ ಗುಲಾಲ್ನೆಲ್ಲಾನು ಹಾರಿಸ್ತಾರ. ದೇವಸ್ಥಾನ ಸುತ್ತಮುತ್ತಲೂ ಈ ತರ ಆ ಹೊರಗಡೆ ಸಿಗ್ತೈತಿ. ಈ ತರ ಗುಲಾಲ ಕಾರಿಕ ಕೊಬ್ಬರಿನ ಎಲ್ಲಾನು ಸುತ್ತಲೂ ದೇವಸ್ಥಾನ ಸುತ್ತಲೂ ಹಾರಿಸ್ಕೊಂತ ಹೋಗ್ತಾರ. ಈ ತರ ಗುಲಾಲ್ ಹಾರಿಸೋದ್ರಿಂದ ತಮ್ಮ ಹರಕೆಗಳನ್ನ ಈಡೇರ್ಸ್ಕೊಳ್ತಾರ.
ನಂದಕೋಲ್ ಕಟ್ಟಿಗೆ ಜಾತ್ರೆ ದಿನ ಅಂತೂ ಫುಲ್ ಇಲ್ಲೆಲ್ಲ ಫುಲ್ ಎಲ್ಲ ನಂದಿಕೋಲ್ ಕಟ್ಟಿಗೆ ನಿಲ್ಸಿರ್ತಾವ ಎಲ್ಲ ಫುಲ್ ಎಲ್ಲ ಕಡೆ ಇಲ್ಲೆಲ್ಲ ದೇವಸ್ಥಾನದ ಫುಲ್ ಎಲ್ಲಾನು. ನಮಗಂತೂ ದರ್ಶನ ಸಿಗೋದು ಡೌಟ್ ಅಂತ ಅನಿಸ್ತೈತಿ, ಯಾಕಂದ್ರೆ ಫುಲ್ ಇವತ್ತು ದೇವಸ್ಥಾನ ರಶ್ ಐತಿ. ನೋಡ್ತಿರ್ಬೋದ ಎಲ್ಲಾ ಕಡೆಯಿಂದ ಭಕ್ತಾದಿಗಳು ಇವತ್ತು ಬಂದಾರ. ಯಾಕಂದ್ರೆ ಮುಂದಿನ ವಾರ ಜಾತ್ರೆ ಇರೋದ್ರಿಂದ ಇವತ್ತನ ಎಲ್ಲ ಭಕ್ತಾದಿಗಳು ಬಂದ ದೇವರ ದರ್ಶನ ತಗೊಂಡ್ ಹೊಂಟಾರ.
ಎಲ್ಲಾ ದೇವರಿಗೂ ಒಂದ್ ವಾರ ಇರೋ ತರ ಜ್ಯೋತಿಬಾಗ ರವಿವಾರ ಐತಿ. ಹಂಗಾಗಿ ನಾವು ರವಿವಾರ ಬಂದಿರೋ ಕಾರಣ ಫುಲ್ ದೇವಸ್ಥಾನ ರಶ್ ಐತಿ.
ಫುಲ್ ರಶ್ ಪ. ಈಗ ಹೆಂಗ್ ರಶ್ ಐತಿ, ಜಾತ್ರೆ ಹೆಂಗ್ ರಶ್ ಇರ್ಬೇಕು?
ಹಾ, ಕಾಲ್ ಇಡಕ್ ಜಾಗ ಇರಂಗಿಲ್ಲ.
ಜಾತ್ರೆಗಂತೂ ಏನಲ್ಲ ಇಲ್ಲಿ ಕಾಲ್ ಇಡಕಲ್ಲ, ಫುಲ್ ಎಲ್ಲ ಇಲ್ಲೆಲ್ಲ ಫುಲ್ ಎಲ್ಲ ಗುಲಾಲ್ ಬಿದ್ರಿ, ಇಷ್ಟು ದಪ್ಪ ಗುಲಾಲ್ ಬಿದ್ರಿ ಕೆಳಗಡೆ ಇಲ್ಲಿ ಕಾಲಾಗ.
ಪ್ರತಿ ವರ್ಷ ಚೈತ್ರ ಮಾಸಕ್ಕ ಜ್ಯೋತಿಬಾದ ಜಾತ್ರೆ ಆಗ್ತೈತಿ. ಅದ ತರ ಈ ಏಪ್ರಿಲ್ ಹನ್ನೆರಡನೇ ತಾರೀಕ ಜ್ಯೋತಿಬಾದ ಜಾತ್ರೆ ಐತಿ. ಹಂಗಾಗಿ ಇಲ್ಲಿ ನಂದ್ಕೋಲೆಲ್ಲ ನಿಂತ್ಯಾವ, ನೋಡ್ತಿರ್ಬೋದು ನೀವ.
ಅದು ಭಂಡಾರ ಹಚ್ಕೊಂಡ್ ಬಾ.
ಆಯ್ತು, ಇದು ನಂದಕೋಲ್ ಕಟ್ಟಿಗೆ ಎಷ್ಟು ದೊಡ್ಡ, ಇಷ್ಟು ದೊಡ್ಡ ನಂದಕೋಲ್ ಕಟ್ಟಿಗೆ ಒಬ್ಬ ಆಡಿಸ್ತಾರ, ಒಬ್ಬೊಬ್ರು ಆಡಿಸ್ತಾರ.
ಹ್ಮ್ ಹಗ್ಗ ಹಿಡ್ಕೊತಾರ ಅದ.
ಸೈಡ್ ಅಷ್ಟ ಸಪೋರ್ಟಿಂಗ್ ಹಬ್ಬ ಹಗ್ಗ ಸೈಡ್ ಹಿಡ್ಕೊಂಡ್ರೆ ಆಯ್ತು, ಬಿಟ್ರೆ ಒಬ್ಬೊಬ್ರ ನೋಡ್ಬೇಕಾದ್ರೆ ಕೆಳ ಹೆಂಗಿತ್ ಮಟ್ಟೆ ಹಂಗೆ ಅಡಿ ನೋಡಿ ಹೆಂಗಿತ್ತು ನೋಡಿ, ದೂರಿಂದ ಅಷ್ಟಕ್ಕ ನೋಡಿ ಹೆಂಗಿತ್ತು.
ಕೈಯಾಗ ಹಿಡ್ಸಲ್.
ಬಂದ್ರೆ ಈಗ ಜಾತ್ರೆಗೆ ಬಂದ್ರ ನೋಡಿ ಒಂದು ನಾಲ್ಕು ಜನ, ಇವೊಂದು ನಾಲ್ಕು ಬಂದವಲ್ಲ ಈಗ ಅಷ್ಟೊಂದು ನಾಲ್ಕೈದು ಬಂದ ಇವತ್ತು.
ಹಾ,
ಅವತ್ತಂತೂ ಫುಲ್ ಜಾತ್ರೆ ದಿನ ಅಂತೂ ಒಬ್ಬ ಒಬ್ಬ ಏನ್ ಕೇಳ್ತಿ.
ರಾಕ್ಷಸರ ಸಂಹಾರ ಮಾಡಾಕಂತಂದ್ ಬಂದ Jyotiba ಅವ್ರ ಇಲ್ಲಿ ನೆಲ್ಸ್ಯಾರ. ಅವ್ರಿಗ Kolhapur ಮಹಾಲಕ್ಷ್ಮಿ ಅವರು ಸಹಾಯ ಮಾಡ್ಯಾರ. ಮತ್ತ ಅವಾಗೇನ್ ರಾಕ್ಷಸರ ಸಂಹಾರ ಅಂತ ಮಾಡಾಕ್ ಬಂದ್ರಲ್ಲ, ಅವಾಗನ ಇಲ್ಲೇ Jyotiba ಗುಡ್ದಾಗ ಬಂದ Jyotiba ಅವ್ರ ನೆಲ್ಸ್ಯಾರ.
ಹಾರ್ಸಲ
ನಾನು ಹಾರಿಸ್ಲಿಲ್ಲ.
ಹಾರ್ಸಲ
ದಂಡವತ್ ದೀಡ್ ನಮಸ್ಕಾರ ಹಾಕೋರೆಲ್ಲಾರು ಇಲ್ಲಿ ಬಂದ ಸ್ನಾನ ಮಾಡಿ ಇಲ್ಲಿಂದ ದಂಡವತ್ ಹಾಕಾಕ ಸ್ಟಾರ್ಟ್ ಮಾಡ್ತಾರ.
ನಮ್ಮ ಅಮ್ಮ ಚಾಂಗ ಬಲು ನಮ್ಮ ಅಮ್ಮ ಬೇಡ್ಕೊಂಡ ಅದಕ್ಕೆ ದಂಡವತ್ ಹಾಕತ್ತ ಇವತ್ತ. ಫುಲ್ ಗುಡಿ ಒಂದ್ ರೌಂಡ್ ಪ್ರದಕ್ಷಿಣೆ ಹೌದ್ರಲ್ಲ? ಹೋರಿ ಬೇಡ್ಕೊಂಡ ಅದಕ್ಕಂತ ಇವತ್ತ ದೇವಸ್ಥಾನ ಒಳಗೆ ದಂಡವತ್ ಹಾಕತನ. ದೇವಸ್ಥಾನ ಒಂದ್ ರೌಂಡ್ ಹಾಕೊಂಡ್ ಸ್ನಾನ ಮಾಡ್ಕೊಂಡ ಒಂದ್ ದೇವಸ್ಥಾನ ಒಂದ್ ರೌಂಡ್ ಹಾಕೊಂಡ ದೇವರಿಗೆ ಕೈ ಮುಕ್ಕೊಂಡ್ ಬಂದ್ರ ಅಂದ್ರ ಒಂದ್ ಹರಕೆ ತೀರ್ಸಂಗಂತ ಮಾಡತಾನ ಅಷ್ಟ.
ಮತ್ ಇನ್ನೊಂದ್ ಮನಿ ದೇವ್ರ ಯಾರ್ದು Jyotiba ಆಗಿರ್ತೈತಲ್ಲ, ಅವ್ರ ಮದ್ವೆ ಆಗಿದ್ದ ಮೊದಲನೇ ವರ್ಷ ಅಂದ್ರ ನವಜೋಡಿ ಏನಿರ್ತಾರಲ್ಲ ಅವರೆಲ್ಲ ಬಂದ ದೇವ್ರ ದರ್ಶನ ಮಾಡ್ಕೋಬೇಕ. ಮತ್ತೆ ಇಲ್ಲಿ ಗುಗ್ಗಳು ಕಾರ್ಯಕ್ರಮನು ನಡ್ಸ್ಕೊಡ್ತಾರ.
ದಕ್ಷಿಣದ ರಾಜ ಅಲ್ಲ,
ದಕ್ಷಿಣ ಭಾಗ ರಾಜ,
ದಕ್ಷಿಣ ಭಾಗದ ರಾಜ, ದಕ್ಕನಚ ರಾಜ ಮರಾಠಿ ಒಳಗ. ಏನ್ ಓದಿರ್ತಾರ ಇಲ್ಲಿ?
Jyotiba ಜನವನ ಚಾಂಗ್
ಚಾಂಗ ಬಲು Jyotiba ಚನ್ನವನ ಚಾಂಗ್ ಬೋಲು ಅಂತ ಎಲ್ಲ ಘೋಷಣೆ ಕೊಕ್ಕೊಂತ ಹೋಗ್ತಾರೆ ಇಲ್ಲಿ. ಫುಲ್ ಎಲ್ಲ ಪಿಂಕ್ ದೇವಸ್ಥಾನ. ನಂಬರ್ ಎಷ್ಟಿದ್ ನೋಡೋಣ ಬಾ, ಎಲ್ಲಿ ನಂಬರ್ ಹಚ್ಬೇಕು ನೋಡೋಣ ಬಾ. ನಂಬರ್ ಹಚ್ಚಂಗ್ ಹಚ್ಚಂಗಿತ್ತು ಹಚ್ಚೋದು, ಹಚ್ಲಿಕ್ಕೆ ಹಚ್ಚಂಗಿಲ್ಲ. ಜಸ್ಟ್ ಸುಮ್ಮನೆ ಸುಮ್ಮ ಹೋಗಿ ಗಪ್ಪ ಹೋಗಿ ಬಿಡೋದು.
ಇದ ನಂಬರ್, ಇದ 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 ನಂಬರ್.
ಎಷ್ಟಿದ್ ನಂಬರ್ ನೋಡೋಣ ಬಾಲ ಪಾಳೆ.
ಬಾ ಬಾ ಬಾ
ಒನ್ ಟೂ ತ್ರೀ ಫೋರ್. ಇಲ್ಲೂ ಜನ, ಇಲ್ಲೂ ಜನ, ಇಲ್ಲೂ ಜನ, ಎಲ್ಲೆಲ್ಲೂ ಜನ, ಎಲ್ಲೆಲ್ಲೂ ಜನ.
ಅದ್ ಮ್ಯಾಲೆ
ಎಲ್ಲಿ ನೋಡ್ತಿಲ್ಲ ಜನನ ಜನ. ಅಬ್ಬಾ ಬಾ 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 ಬಾ. ಇಲ್ಲಿ ನೋಡಿಲ್ಲಲ್ವನ ಇಲ್ಲಿ ಇರೋದು ಮಂದಿ. ಇಲ್ಲಿ ಬೇರೆ ನಿಂತಾರ, ಇಲ್ಲಿ ನಿಂತಾರ, ಇಲ್ಲಿ ನಿಂತಾರ, ಇಲ್ಲಿ ನಿಂತಾರ, ಇಲ್ಲಿ ನಿಂತಾರ, ಇಲ್ಲಿ ಇಲ್ಲಿ ಎಲ್ಲ ಕಡೆ ಜನನೇ ಜನ. ಬಾವಿ ಐತೇನಿಲ್ಲಿ? ಇಲ್ಲಿ ಒಳಗೆ ಆಮಿ ಅದಾವ, ಆಮಿ
ಮುಚ್ಚಾರ ಅದನ್ನ.
ಅದ ಎಲ್ಲ ಜ ಮ್ಯಾಲೆ ನಿಂತ ನಂಬರ್ ಹಚ್ಚಿರ್ತಾರಲ್ಲ, ಯಾರಿಗಾರ ಏನೋ ಆಗ್ಬಾರ್ದಂತ. ಈಗ ಪ್ಯಾಕ್ ಮಾಡ್ರೆ ಮೊದಲೆಲ್ಲ ಓಪನ್ ಇತ್ತು, ಅಲ್ಲೆಲ್ಲ ಅಲ್ಲಿ ಬರ್ಬೋದಿತ್ತು ದಾರಿ ಇತ್ತಲ್ಲಿ. ಅಲ್ಲಿ ಬಂದೆಲ್ಲ ಕೈಕಾಲು ತಕೊಂತಿದ್ವಿ ಮೊದಲು ನಾವಿಲ್ಲಿ. ನಾವು ಸಣ್ಣಾಗತ್ತ ಬರ್ತಿದ್ದಲ್ಲ ಅವಾಗ. ಫುಲ್ ಫುಲ್ ಅಲ್ಲ ನಂಬರ್ ಹೆಂಗೈತಿ? ಬಾ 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 ಬಾ.
ನಡಿ, ಅದ ನೋಡ ಅಲ್ಲಿ ನಂಬರ್ ನೋಡು.
ಅದ ಹೆಂಗ್ ಹೆಂಗ್ ಬರೋದು ನಂಬರ್ಗ? ನಂಬರ್ ಎಲ್ಲಿ ಹಚ್ಬೇಕು ಅನ್ನೋದು ಗೊತ್ತಾಗೋದು ನಿಂಗೆ.
ಹಿಂಗ್ ಹೋಗಿ ಇಲ್ಲಿ ಹಚ್ಚಿ ಹಿಂಗ್ ಹೋಗಿ.
ಈ ಕಡೆಯಿಂದ ಲೈನ್ ಹಚ್ಕೊಂತ ಪಾಳೆ ಮಾಡ್ಕೊಂಡ್ ಹೋಗಿ ಇಲ್ಲಿ ಫಸ್ಟ್ ಸ್ಟಾರ್ಟಿಂಗ್ ಈ ಕಡೆ ಹೋಗ್ಬೇಕ. ಇಲ್ಲೇ ಕೇದಾರ್ಲಿಂಗಂದ ಜ್ಯೋತಿರ್ಲಿಂಗ ಐತಿ. ಅಲ್ಲಿಂದ ಈ ಕಡೆ ಹೋದ್ರ ಅಲ್ಲೇ ಜ್ಯೋತಿಬಾದ ಗರ್ಭಗುಡಿ ಐತಿ. ಅಲ್ಲಿ ಹೋಗಿ ನಾವ ದರ್ಶನ ಮಾಡ್ಕೋಬೋದ. ಆ, ನಾವ್ಯಾಕ ಹಿಂಗ್ ಹೇಳತ್ತೀವಿ ಅಂದ್ರ ಒಳಗ್ ಯಾವ್ದ ವಿಡಿಯೋ ಫೋಟೋಗಾಗ್ಲಿ ಅಲವ್ ಇಲ್ಲ. ಹಂಗಾಗಿ ನಾವ ಜಸ್ಟ್ ಹೊರಗಡೆಯಿಂದ ವಿಡಿಯೋ ಮಾಡ್ಕೊಳತ್ತೀವಿ. ಮತ್ ಇನ್ನೊಂದು ನಾವ ಏನ್ ಹೊರಗಡೆ ಕ್ರೋಮ್ದಾಗ ಸಿಗ್ತೈತಲ್ಲ ಆ ಫೋಟೋ ಅಪ್ಲೋಡ್ ಮಾಡೀವಿ, ಅದನ್ನ ನೀವು ನೋಡಿ ದರ್ಶನ ಮಾಡ್ಕೋಬಹುದು.
ಆ್ಯಕ್ಚುಲಿ ನಾವು ಬರ್ಬೇಕಾಗಿದ್ದು ಈ ರೋಡ್ದಾಗಿಂದ, ನಾವು ಆ ಹಿಂದಿನ ಗೇಟಿಂದ ಬಂದೇವಿ. ಇದು ಮೇನ್ ದೇವಸ್ಥಾನದ ಎಂಟ್ರೆನ್ಸ್. ವಾ, ಜ್ಯೋತಿಬಾ ಚನಾವನ ಚಾಂಗ ಬಲೋ ಕಾಲೊಂದ್ ಜಾಸ್ತಿ ಮಸ್ತ್ ಬರ್ಸೋ ಕಾಕ, ಹೆಂಗ್ ಬರ್ಸ ಕಾಕ?
ಬೇರೆ ಊರ್ ಕಡೆ ಅಂದ್ರ ಹುಬ್ಳಿ, ಧಾರವಾಡ ಈ ಕಡೆ ಉತ್ತರ ಕರ್ನಾಟಕ ಕಡೆ ಎಲ್ಲಾ ನೋಡಿದ್ರ ನಾವ ಕಾಯಿ ಎಲ್ಲಾ ಸುಲ್ದಿರೋದ್ ಇರ್ತೈತಿ. ಆದ್ರ ಈ ಕಡೆ ಸ್ಪೆಷಲ್ ಆಗಿ Maharashtra ಕಡೆ ಏನ್ ಬರ್ತೇವಲ್ಲ ಫುಲ್ ಕಾಯಿನ ಅಂದ್ರ ಕಾತಿ ತೆಗಿಲಾರ್ದನ ಯೂಸ್ ಮಾಡ್ತಾರ. ಇಲ್ಲಿ ನೀವು ಹಿಂದ್ ನೋಡ್ತಿರ್ಬೋದು ಎಲ್ಲಾ ಬಂದಂತ ಭಕ್ತಾದಿಗಳು ಕಾತಿ ತಗೊಂಡ್ ಆಮೇಲೆ ತಗ್ಗಿಸ್ಕೊಂಡ್ ಆಮೇಲೆ ಒಡಸ್ಕೊಂಡ್ ಹೊಂಟಾರ. ಮತ್ ಇನ್ನೊಂದ್ ಏನ್ ಹೇಳ್ಬೇಕಂದ್ರ ಈ ತರ ಕಾಯಿ ತಗೊಂಡ ದೇವ್ರ ಕಡೆ ಹೋಗಿ ಅದನ್ನ ಪೂಜೆ ಮಾಡಿಸ್ಕೊಂಡ ತಮ್ಮ ಮನಿಗ್ ಹೋಗಿ ಕಾಯಿ ಇಟ್ಟು ಪೂಜೆ ಮಾಡ್ತಾರ.
काय करताय श्रुती? काय भरून घेता आता टाकायला?
ಫುಲ್ ಎಷ್ಟು ಗುಲಾಲ್ ಐತಿ ನೋಡಲ್ಲ,
केदर केदर उंटती
ಇಲ್ಲಿ ನೋಡಿ ಎಷ್ಟು ಗುಲಾಬಿ ಐತಿ ನೋಡಿ ಕೆಳಗಿಲ್ಲ. ಫುಲ್ಲು ಗುಲಾಲ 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 ಗುಲಾಲ, ಕೊಬ್ಬರಿ ಕಾರಿಕ ಗುಲಾಲ್. ನಾವು ಫ್ಯಾಮಿಲಿ ಫೋಟೋ ತಕೊಂತಾರೆ. ಈಗ ಶಿಖರ, ದೇವಸ್ಥಾನದ ಶಿಖರ, ಇಲ್ಲೊಂದು ಶಿಖರ, ಯಾವುದೋ ದೇವಿ ಮೂರ್ತಿ ಐತಿ ಇಲ್ಲಿ. ಇಲ್ಲೊಂದು ದೇವಿ ಮೂರ್ತಿ ಐತಿ, ಇಲ್ಲಿ ಒಂದು ದೇವಿ ಮೂರ್ತಿ ಐತಿ,
भंडार.
ಇಲ್ಲೊಂದು ದೇವಿ ಮೂರ್ತಿ.
ಈಗ ಟೈಮ್ ನಾಲ್ಕ್ ಗಂಟೆ ಆಗೈತಿ. ಅಂದ್ರೂ ದೇವಸ್ಥಾನ ಯಾಕ್ ರಶ್ ಐತಿ ಅಂದ್ರ ರವಿವಾರ ಆಗಿರೋ ಕಾರಣ ದೇವಸ್ಥಾನ ಬಾಳ್ ರಶ್ ಐತಿ. ನೀವೇನಾರು ದೇವ್ರ ದರ್ಶನ ಚಲೋ ಆಗ್ಬೇಕಂತಂದ್ರ ರವಿವಾರ ಬಿಟ್ಟ ಬ್ಯಾರೆ ವಾರ ಏನಾರ ಬಂದ್ರಿ ಅಂದ್ರ ಆರಾಮ್ಸರ ದೇವ್ರ ದರ್ಶನ ಮಾಡ್ಕೊಂಡ್ ಹೋಗ್ಬೋದು.
ಅಲ್ಲಿ ಹೊರದು ವಿಡಿಯೋ ಮಾಡ್ಕೊಡ್ತೀನಿ.
ಜ್ಯೋತಿಬಾದ ದರ್ಶನ ಮಾಡ್ಕೊಂಡಾದ್ಮೇಲೆ ಇಲ್ಲಿಗೆ ಬಂದ ಎಲ್ಲಾರು ಕಾಮಧೇನು ಪ್ರಸಾದನ ತಗೊಂಡ್ ಹೋಗ್ತಾರ.
ಸಣ್ಣಾಗಿರ್ತಾಗೆಲ್ಲ ಬಂದ ಅಲ್ಲಿ ಕೆಳಗಡೆ ಅಲ್ಲಿ ಹಾಲು ಐತಲ್ಲ, ಅಲ್ಲಿ ಅಲ್ಲೇ ಅದು ಹಾಲು ಬರುತ್ತಲ್ಲ, ಇದು ಮಾಡಿದ್ರೆ ನೀರು ಬರ್ತೈತಿ ಅಲ್ಲಿ ಕೆಳಗೆ.
ಹಾಲಲ್ಲಿ ನೀರ
ಅಲ್ಲಿ ಬಂದವ್ರ ನೀರು ತೊಗೊಂತಾರೆ ನೋಡಿ, ತೀರ್ಥ. ಅವ್ರವ್ರ ಮನೆ ದೇವ್ರು ಇದ್ದವ್ರು ಎಲ್ಲರೂ ಬಂದಿಲ್ಲಿ ಗುಗ್ಗಳ ಕಾರ್ಯಕ್ರಮ ಮಾಡ್ಕೊಂಡು ಹೋಗ್ತಾರ. ಮದುವೆ ಆದ್ಮೇಲೆ ಫಸ್ಟ್ ಗಂಡ ಹೆಂಡತಿ ಬರೋ ದೇವಸ್ಥಾನಕ್ಕೆ ಅಂತ ಮನೆ ದೇವ್ರದ್ದವ್ರ ಇಲ್ಲಿ ಪ್ರತಿಯೊಬ್ರು ಬರ್ತಾರೆ. ಇಲ್ಲಿ ಬಂದವ್ರು ನೋಡ್ಬೇಕು, ಹೊಸ ಜೋಡಿ ಬಂದೈತಿ, ಹೊಸ ಜೋಡಿ. ಗುಗ್ಗಳ ಕಾರ್ಯಕ್ರಮ ಮದುವೆ ಆದವ್ರ, ಆಮೇಲೆ ಸಣ್ಣ ಸಣ್ಣ ಮಕ್ಕಳ ಅವ್ರು ಹುಟ್ಟಿದ ತಕ್ಷಣ ಮನೆ ದೇವ್ರು ಕರ್ಕೊಂಬರ್ಬೇಕಂತ ಬರ್ತಾರಲ್ಲ, ಅಂಥವ್ರೆಲ್ಲ ಇಲ್ಲಿ ಬರ್ತಾರ. ನಾವು ಅದಕ್ಕಂತಾನೆ ಇವತ್ತು ನಮ್ಮ ಸಿಯಾನ ಕರ್ಕೊಂಡ ನಮ್ಮ ಮನೆ ದೇವ್ರಿಗೆ ಬಂದೇವಿ. ಗುಗ್ಗಳ ಕಾರ್ಯಕ್ರಮ ಇದು ಪಾಳ್ಯಕ್ಕೆ ನಂಬರ್ ಹಚ್ಚಿವಿ, ಫುಲ್ ರಶ್ ಐತಿ. ನೋಡೋಣ, ದರ್ಶನ ಆಗೋದು ಇನ್ನೂ ಸ್ವಲ್ಪ ಲೇಟ್ ಅನಿಸ್ತೈತಿ. ನಮ್ಮ ಪೂಜಾರರ ನಡುವು ತಂದು ಬಿಟ್ಟ ನಮ್ಮ ದರ್ಶನ ಮಾಡಿಸ್ಯಾರ. ಇಲ್ಲಾಂದ್ರೆ ಫುಲ್ ರಶ್ ಒಳಗೆ ನಂಬರ್ ಹಚ್ತೇನೆ ಅಂತಂದ್ರೆ ಇನ್ನೊಂದು ಎರಡು ಗಂಟೆ ಮೂರು ಗಂಟೆ ಅಂತೂ ಮಿನಿಮಮ್ ನಿಲ್ಬೇಕಾಗ್ತದ. ಎಷ್ಟು ರಶ್ ಐತೆ ಅಂತ ನೋಡ್ಬೇಕು ನೀವು. ಮುಂದೆ ನೋಡಿ ಎಷ್ಟು ರಶ್ ಐತಿ ಮುಂದ್ಗಡೆ ನೋಡಿ. ಫುಲ್ ರಶ್, ಇಲ್ಲಿ ರಶ್, ಇಲ್ಲಿ ರಶ್, ಎಲ್ಲ ಕಡೆ ರಶ್ ಐತಿ. ಡ್ಯಾನ್ಸ್ ಮಾಡ ಆ ಕಡೆ ಕೈ ತೋರ್ಸು.
ಛೋಟಾ ಪ್ಯಾಕೆಟ್ ಬಡದ ಮಕ್ಕ.
ಮಾಡ ಹಸ್ತಿ ಡ್ಯಾನ್ಸ್. ದೇವಸ್ಥಾನದ ಗರ್ಭಗುಡಿ ಒಳಗೆ ಇಲ್ಲಿಂದ ಎಂಟ್ರೆನ್ಸ್ ಆಗ್ತೈತಿ. ಇನ್ನೂ ಇಷ್ಟು ನಂಬರ್ ಐತಿ. ಇಷ್ಟು ನಂಬರ್ ಮುಗಿಸ್ಕೊಂಡ ಒಳಗೆ ಹೋಗಿ ದೇವ್ರ ದರ್ಶನ ತೊಗೊಂಡು ಬರೋಣಂತ. ಬಿಸಿಲು ಒಂದು ಭಾಳ ಐತಿ ಮರ ಇವತ್ತು. ಹೆಂಗೈತಿ ಬಿಸಿಲು? ಹೆಂಗೈತಿ ಬಿಸಿಲು? ಹೆಂಗೈತಿ? ಹಚ್ಚೈತಿ ಬಿಸಿಲು. Full full number number rush. ಆ ಜಿಲ್ಲು ಕಾಸು ಮಾಡ್ತೀರಿ. ಫುಲ್ ಶೆಕಿ ರಶ್ ಅಂತ ಫುಲ್ ರಶ್ ಐತಿ.
ದೇವ್ರ ದರ್ಶನ ಮಾಡ್ಕೊಂಡ್ಮೇಲೆ ನಮ್ಮ ಅವಸ್ಥೆ ಹೆಂಗಾಗೈತಿ ನೋಡ್ರಿ. ಯಪ್ಪ, ಫುಲ್ ರಶ್ ಅಂತೂ. ನಮ್ಮ ಪೂಜಾರುಗಳ ಒಳಗೆ ನಂಬರ್ ಡೈರೆಕ್ಟ್ ನಂಬರ್ ಹಚ್ಚೋದಕ್ಕೆ ಅಂತೂ ಜಲ್ದಿ ಜಲ್ದಿ ನಮ್ಮ ದರ್ಶನ ಆಯ್ತಾ. ಇಲ್ಲ ಅಂತಂದ್ರೆ ಇನ್ನೂ ನಾವು ಇನ್ನೂ ಎಷ್ಟು ಹೊರಗಡೆ ಇರ್ತೀವಿ, ಇನ್ನೂ ಎಷ್ಟೊತ್ತನ. ಸಂಡೇ ಬಂದ್ರೆ ಹಿಂಗೆ ನೀವೇನಾರ ದೇವಸ್ಥಾನಕ್ಕೆ ಬರ್ಬೇಕಂತ ಪ್ಲ್ಯಾನ್ ಇತ್ತಂದ್ರೆ ಸಂಡೇ ಬಿಟ್ಟು ಬರ್ರಿ. ಯಾಕಂದ್ರೆ ಸಂಡೇ Jyotiba ಜನ ವಾರ ಇರೋದ್ರಿಂದ ಅವತ್ತು ಫುಲ್ ರಶ್ ಇರ್ತೈತಿ ಮತ್ತು ಜನನೂ ಜಾಸ್ತಿ ಇರ್ತಾರೆ. ಈಗ ಚೈತ್ರ ಮಾಸದೊಳಗೆ ಇಲ್ಲಿ ಜಾತ್ರೆ ಆಗ್ತೈತಿ. ಪ್ರತಿ ವರ್ಷವೂ ಚೈತ್ರ ಮಾಸ ಒಳಗೆ ಜಾತ್ರೆ ಆಗ್ತೈತಿ. ಅವತ್ತಂತೂ ಇಲ್ಲಿ ಫುಲ್ಲು ರಶ್ ಇರ್ತೈತಿ. ಲಕ್ಷಾಂತರ ಜನ ಭಕ್ತಾದಿಗಳು ಬಂದ ಇಲ್ಲಿ ಜಾತ್ರೆ ಒಳಗೆ ನೆರೆದಿರ್ತಾರ. ದೇವ್ರ ದರ್ಶನ ಆಯ್ತಾ. ಈ ದೇವಸ್ಥಾನ ಇನ್ನೊಂದು ವಿಶೇಷ ಏನಂತಂದ್ರೆ, ಈಗೇನು ನಾವು Jyotiba ನೋಡ್ಕೊಂಬಂದಿಲ್ಲ, Jyotibaಗ ಮುಂಜಾನೆ ಒಂದು ಪೂಜೆ ಆಗುತ್ತೆ, ಮಧ್ಯಾಹ್ನ, ರಾತ್ರಿ, ಈ ಥರ ಮೂರು ಪೂಜೆ ಆಗ್ತಾವೆ. ಮೂರು
ಮುಂಜಾನೆ ಬಾಲಕನಾಗಿ ಮತ್ ಮಧ್ಯಾಹ್ನ ವಯಸ್ಕರಾಗಿ, ಸಂಜೆ ವೇಳೆ ಏನೈತಲ್ಲ ಅವಾಗ ವೃದ್ಧನಾಗಿ ಕಾಣಿಸ್ಕೊಳ್ತಾನ. ಅದ ಇಲ್ಲಿದ ಒಂದ ವಿಶೇಷತೆ ಅಂತ ಹೇಳ್ಬೋದು.
ಕಟ್ಟಿಗೆ ಇದನ್ನ ಪ್ರತಿಯೊಬ್ಬರು ಬಂದರಲ್ಲಿ ಅದನ್ನ ತಗೊಂಡು ಡ್ಯಾನ್ಸ್ ಮಾಡೋದಾಗಿರೋದು, ಆಟ ಆಡೋದು, ಅದು ಒಂಥರ ಡ್ಯಾನ್ಸ್ ಮಾಡೋದೆಲ್ಲ ಮಾಡ್ತಾರೆ ಇಲ್ಲಿ. ತೋರಿಸ್ತೇನಂತ ಬರ್ರಿ ನಿಮ್ಗೆ. ಆಟ ಆಡ್ತಾರೆ ನೋಡ್ರಿ ನೀವು.
ಐಫೋನ್ ಸಿಕ್ಸ್ಟೀನ್ ನೋಡಿ, ಐಫೋನ್ ಸಿಕ್ಸ್ಟೀನು ಹೆಂಗೆ ಮಾರ್ಸತ್ತ.
ಈ Jyotiba ಗುಡ್ಡ ಮೇಲೆ ಮೂರು ಪ್ರಮುಖ ದೇವಸ್ಥಾನ ಅದಾವ. ಅವರ Jyotiba ಅವತಾರಗಳಾದ ಕೇದಾರ್ಲಿಂಗ, ಕೇದಾರೇಶ್ವರ ಮತ್ತು ರಾಮಲಿಂಗ ದೇವರು. ಶ್ರೀ Jyotiba ಮತ್ತು ಕೇದಾರೇಶ್ವರ ಎಂಬುದು ಬದರಿ ಕೇದಾರದ ಒಂದು ರೂಪ. Jyotiba ಮತ್ತು ಕೇದಾರನಾಥ ಬ್ರಹ್ಮ, ವಿಷ್ಣು, ಮಹೇಶ್ವರ ಮತ್ತು ಜಮದಗ್ನಿ ತೇಜಸ್ವಿ ಅವತಾರ ಅಂತಲೇ ಹೇಳ್ತಾರೆ. Jyotiba ಎಂಬ ಹೆಸರು ಹೆಂಗೆ ಬಂತಂದ್ರೆ ಜ್ಯೋತ್ ಎಂಬ ಪದದಿಂದ ಬಂದೈತಿ. ಇದ್ರದ್ದು ಅರ್ಥ ಏನಂದ್ರೆ ಬೆಳಕು, ತೇಜಸ್ಸು, ವಾಯು, ಅಗ್ನಿ, ನೀರು, ಆಕಾಶ ಮತ್ತು ಭೂಮಿ ಎಂಬ ಐದು ಅಂಶಗಳಲ್ಲಿ ಅಗ್ನಿಯ ಶಕ್ತಿ ದೇವತೆ ವಾಡಿ ರತ್ನಗಿರಿಯ Jyotiba. Jyotiba ದೇವರ ಮೂರ್ತಿ ಕಪ್ಪು ಗ್ರಾನೈಟ್ನಿಂದ ಮಾಡಲಾಗೈತಿ ಮತ್ತು ನಾಲ್ಕು ತೋಳುಗಳನ್ನು ಹೊಂದೈತಿ. ಅದು ತನ್ನ ಕೈಯೊಳಗ ಕತ್ತಿ, ಬಟ್ಟಲು, ಡೋಲು ಮತ್ತು ತ್ರಿಶೂಲನ ಹಿಡ್ಕೊಂಡೈತಿ.
Jyotiba ಅವ್ರ ವಾಹನ ಇನ್ನೂ ಹತ್ತಿರದಲ್ಲಿದೆ. ಜ್ಯೋತಿಬಾಳ ಅಂಗರಕ್ಷಕ ಕಾಲಭೈರವ ಹೊರಭಾಗದಲ್ಲಿದ್ದಾನೆ. ಅಲ್ಲಿ ಮೂಲ ಜ್ವಾಲ ಉರಿತೈತಿ. Jyotiba ದರ್ಶನ ಮಾಡೋ ಮೊದಲು ಕಾಲಭೈರವ ಮತ್ತು ಜ್ಯೋತಿಯ ದರ್ಶನ ಪಡೆಯೋದು ಒಂದು ಪದ್ಧತಿ ಐತಿ ಇಲ್ಲಿದು. ಚಂಪಕದಲ್ಲಿರುವ ಯಾಮಾಯಿ ದೇವಿಯ ವಿಗ್ರಹವು ಕಲ್ಲಿನಿಂದ ಮಾಡಲ್ಪಟ್ಟೈತಿ ಮತ್ತು ಸಿಂಧೂರದಿಂದ ಲೇಪಿತವಾಗೈತಿ. ಇಲ್ಲಿನ wadi ratnagiri ಗ್ರಾಮದಲ್ಲಿ ಪುರೋಹಿತರು ಮತ್ತು ಅಂಗಡಿಯವರ ಮನೆಗಳದಾವು.
ಸುಮ್ಮ ಗಡ್ಬಡಿ ಬಂದಲ್ಲೋ, ಇಲ್ಲಿ ರಸ್ತೆ ಮುಗಿದೈತಿ, ಎಲ್ಲ ಖಾಲಿ ಜನ. ಈಗ ಮಧ್ಯಾಹ್ನ ಅಂತೂ ಯಾರ್ಯಾರು ಇಲ್ಲ, ಎಲ್ಲ ಫುಲ್ ಖಾಲಿ ಖಾಲಿ ಆಗ್ಬಿಟ್ಟೈತಿ. ನಾವು ಅಷ್ಟಕ್ಕೆ ದಟ್ಟಣೆ ಐತೆ ಅಂತಂದು ಮುಂಜಾನೆ ಬಂದ್ವಿ, ಮಧ್ಯಾಹ್ನ ಅಂತೂ ಯಾರೂ ಇಲ್ಲ. ಇಲ್ಲಿ ಎಷ್ಟು ಜನ ಕ್ಯೂ ನಿಂತರು, ಈಗಂತೂ ಯಾರ್ಯಾರು ಇಲ್ಲ, ಫುಲ್ ಖಾಲಿ. ಸಾಯಂಕಾಲ ಅಂತೂ ಇನ್ನೂ ಫುಲ್ ಎಲ್ಲ ಖಾಲಿ, ಯಾರೂ ಇರಂಗಿಲ್ಲ.
ನಮ್ಮ ಮಮ್ಮಿಗೆ ಅಡ್ಡಾಡಕ್ ಬರಂಗಿಲ್ಲ, ಆದ್ರ ಒಂದ್ ಚಾನ್ಸ್ ಕೇಳ್ಕೊಂಡ್ರ ಆತಂತಂದ್ ಹಂಗ ಹೇಳಿ ಇಲ್ಲೇ ಹೋದೆ. ಬಟ್ ಅಲ್ಲೇ ಸೆಕ್ಯೂರಿಟಿ ಅವರೆಲ್ಲ ಬಿಡಾತಿಲ್ಲ. ನನಗ ಒಂಥರ ಏನ್ ಅನ್ಸ್ತಂದ್ರ ಒಳಗಿಂತ ಒಬ್ರು ಬಂದ ಅವ್ರ ನಮಗ ಸ್ಪೆಷಲ್ ಇನ್ವೈಟ್ ಮಾಡ್ದವ್ರ ಗತೆ ಒಳಗ್ ಕರ್ಕೊಂಡ್ ಹೋಗಿ ದರ್ಶನ ಮಾಡಿಸ್ಕೊಂಬಂದ ಹೊರಗ್ ಬಿಟ್ರ ನನಗ ಒಂಥರ ಏನೋ ದೇವ್ರ ತಾನ ಕರೆಸ್ಕೊಂಡ ಏನೋ ಅಂತ ಹಂಗ ಅನಸ್ತ. ಅದು ಬಾಳ ಗೊತ್ತಾಗ್ಲಿಲ್ಲ ಏನಾತಂತನ. ದೇವ್ರ ತನ್ನಿಂದ ತಾನ ದರ್ಶನ ಕೊಟ್ಟಂಗ ಆತ. ನಂಗ ಅದ್ ಏನ್ ಹೇಳ್ಬೇಕಂತ ಗೊತ್ತಾಗತ್ತಿಲ್ಲ. Jyotiba ಚೆನ್ನವನ ಚಾಂಗಬಲು ಚಾಂಗಬಲು. ನಾವು ಪೂಜಾರಿ ಅವ್ರ ಮನೆಗೆ ಹೊಂಟೇವಿ. ಇಲ್ಲೆಲ್ಲ ನೀವು ನೋಡ್ಬೋದು ಗುಡ್ಡದ ಮೇಲೆ ಮನಿ ಅದಾವ. ಮತ್ತೆ ಪ್ರತಿಯೊಬ್ಬರು ಬಂದಿದ್ದ ಭಕ್ತಾದಿಗಳಂದ್ರ ಈಗ ನಮ್ದಂದ್ರು ಮನಿ ದೇವ್ರು Jyotiba ಅಲ್ಲ, ಹಂಗಾಗಿ ಪೂಜಾರಿ ಅದಾರ. ಯಾರ್ಯಾರ ಮನಿ ದೇವ್ರು Jyotiba ಇರ್ತೈತಲ್ಲ ಅವ್ರಿಗೆ ಒಬ್ಬೊಬ್ರಿಗೆ ಕಂಪಲ್ಸರಿ ಆಗಿ ಇಲ್ಲೇ ಒಬ್ಬೊಬ್ರು ಪೂಜಾರಿ ಇರತ್ತಾರ. ನಮ್ಮ ಪೂಜಾರಿ ಮನಿ ಇದು.